ಎಲ್ಲರಿಗೆ ಜೈ ಭೀಮ್, ನಮಸ್ತೆ. ನಾ doctor Nagesh Talakeri, Republican Party of India R P I Athawale ಘಟ್ಟ ಬೆಳಗಾವಿ ವಿಭಾಗೀಯ ಅಧ್ಯಕ್ಷನಾಗಿ ಮಾತಾಡ್ತೀನಿ. ಇವತ್ತು ದಯವಿಟ್ಟು ಈ ಖಜೂರು ಊರಪ್ಪ ಅಂದ್ರೆ ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕದಲ್ಲಿ ಒಂದು ಖಜೂರಿ ಊರನ್ನೋ ಒಂದು ಗ್ರಾಮದ, ಆ ಗ್ರಾಮದಲ್ಲಿ ಒಂದು ಮೂಕ ಪ್ರಾಣಿ ಏನು ಒಂದು ತೊಗರಿ ಹೊಲದಲ್ಲಿ, ಅದೇನು ತೊಗರಿ ಹೊಲ ಬೆಳೆನೂ ಇಲ್ಲ ಅಂತ, ಅಲ್ಲೊಂದು ತೊಗರಿ ಹೊಲದಲ್ಲಿ ಬೆಳೆ ತೆಗೆದ್ರು ಅಂತಲ್ಲಿ ಒಂದು ಮೂಕ ಪ್ರಾಣಿ ಹೋಗಿ ಏನೋ ಒಂದು ಸ್ವಲ್ಪ ತಿಂದಿರ್ಬೇಕು. ಆ ತಿಂದ ಬಳಕ ಮಗನ ನೀನು ನನ್ನ ಹೊಲದಾಗ ಕುರಿ ಹ್ಯಾಂಗ ಹೋಗಿಸಿದೆ ಅಂತ ಹೇಳಿ ಅದು ಒಂದು ತಲೆ ಇಟ್ಕೊಂಡು ತಲವಾರ್ಲೆ ಹೊಡಿತಾನಪ್ಪ ಅಂದ್ರ ಇವ ಎಂಥ ನಾಲಾಯಕ್ ಸುಳಿ ಮಗ ಇರ್ಬೇಕಂತ ಹೇಳಿ ಈ ಈ ಫೇಸ್ಬುಕ್ ಲೈವ್ ಮುಖಾಂತರ ಹೇಳ್ತೀನಿ ನಾನು. ನಿಂದ ಏನಾರ ಒಂದು ಹಾಳಾಗಿತ್ತಪ್ಪ ಅಂದ್ರೆ ಅವನಿಗೆ ದಂಡ ಕಟ್ಟಬೇಕಾಗಿತ್ತು. ನಿಂದ ಏನಾರ ಹಾಳಾಗಿತ್ತು ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ನಿಂದ ಏನಾರ ಹಾಳು ಮಾಡಿದನಪ್ಪ ಅಂದ್ರೆ ಅವನಿಗೆ ಅಲ್ಲೇ ಹಿಡಿದು ಕುಂದಿರ್ಸಿ ಅವ್ರ ಮನೆಯವ್ರಿಗೆ ಕರೆಸ್ಬೇಕಾಗಿತ್ತು. ಈ ತರ ತಲವಾರ್ಲೆ ಹೊಡಿತೀರಪ್ಪ ಅಂದ್ರ ಅಂದ್ರೆ ನಿಮ್ಗ ಈ ಕಾನೂನ್ದು ಏನೋ ಅಂಜಿಕೆನೇ ಇಲ್ಲ ನಂಗ ಅನಸ್ತೈತಿ. ನಂದೊಂದು ಈ ಗುಲ್ಬರ್ಗ ಜಿಲ್ಲಾ ಎಸ್ ಪಿ ಸಾಹೇಬರಿಗೆ ನನ್ನ ಕೈ ಮುಗಿದ ವಿನಂತಿ ಅದ. ಅದೇನು ಆಳಂದ ತಾಲೂಕ ಖಜೂರಿ ಗ್ರಾಮದಲ್ಲಿ ಅದರಿ, ಅವ ಏನು ಘಟನೆ ಮಾಡ್ಯಾನ ಅವನಿಗೆ ಕಠಿಣವಾಗಿ ಕಾನೂನು ಕ್ರಮ ತಗ ತಗೋಬೇಕು, ಅಂಥವ್ರಿಗೆ ಜೇಲ್ದ ಒಂದು ಬೇಲಾರ್ದಂಗೆ ಮಾಡ್ಬೇಕಂತೇಳಿ. ಈ ಹಾಲ್ ಮತ ಸಮಾಜ ಅಂದ್ರೆ ಏನ್ ತಿಳಿದಿರಿ? ಕುರಿಕಾಯ ಸಮಾಜ ಅಂದ್ರೆ ಏನ್? ಹಾಲ್ ಮತದ ಸಮಾಜದ ಬಲ್ಲಿ ಎಲ್ಲ ಕುರಿ ಕುರಿ ಎಲ್ಲಾ ಸಮಾಜದ ಬಲ್ಲಿ ಅದಾವ ಅಂತ ಹಾಲ್ ಮತ ಸಮಾಜದ ಒಂದು ಹೆಂಗು ಒಂದು ಯುವಕ ತಲವಾರ್ಲೆ ಹೊಡೆದು ಈಗ ನೋಡಿದ್ರೆ ಎಲ್ಲ ಕೈ ಹಿಂಗೆ ಹಿಂಗೆ ಇದು ಆಗಿ ಸೀಳದ ಹಿಂಗ ಇಷ್ಟು ತಾಕತ್ತ ಧೈರ್ಯ ಎಲ್ಲಿದ್ ಬರ್ತದ? ನನ್ನೊಂದು ಎಲ್ಲರಿಗೆ ಕೈ ಮುಗಿದು ನನ್ನೊಂದು ವಿನಂತಿ ಅದ, ಇದ್ರಾಗ ಯಾರೇ ರಾಜಕೀಯ ಮಾಡಬಾರ್ದು. ಆ ಏನು ಹೊಡೆಸ್ಕೊಂಡ ವ್ಯಕ್ತಿಗೆ ನ್ಯಾಯ ಸಿಗುವಂಗ ಆ ಮಗನಿಗೆ ಅವ ಯಾವ ಹೊಡೆದ ಅವನಿಗೆ ಕಠಿಣ ಸಜಾ ಆಗ್ಬೇಕು, ಶಿಕ್ಷೆ ಆಗ್ಬೇಕು. ಯಾಕಪ್ಪ ಅಂದ್ರ ಇಲ್ಲಿ ಯಾವುದೇ ಇದು ಇಲ್ಲಿ ಯಾರು ಯಾವ ಜಾತಿಯವ್ರು ಹೊಡೆದಾರ ಯಾವ ಸಮಾಜ ಹೊಡೆದಾರ ಅದು ಗೊತ್ತಿಲ್ಲ. ಯಾವ ಮಗ ಮಾಡ್ಯಾನ ಆ ಮಗನಿಗೆ ಅಷ್ಟೇ ಮಾತಾಡ್ತೀನಿ, ಅವನಿಗೆ ಕಠಿಣವಾಗಿ ಕಾನೂನ ಕ್ರಮ ತಗೋಬೇಕು. ಅವನ ಹಿನ್ನೆಲೆ ಯಾರದಾರ ಅದನ್ನ ನೋಡ್ಬೇಕು. ಹ್ಯಾಂಗ ಹೊಡೆದಿವ, ಏನು ಹಿಂದಿನ ಏನು ದೋಷ ಇತ್ತೇನೋ ಅವ್ರಿಗೆ. ಒಬ್ಬ ಹಾಲ್ ಮತದ ಸಮಾಜ ಅಂದ್ರೆ ಹಾಲ್ ಮತದ ಸಮಾಜ ಅಂದ್ರೆ ಅವ್ರ ಮನಸ್ಸು ಹಾಲ್ ಇದ್ದಂಗೆ ಹಾಲ. ನಾವ್ ಒಂದ್ ದಿವ್ಸ ಹೊಂಟಿದ ನನ್ಗೊಂದ್ ಮುಖ ಹಾಲು ಕೊಡ್ರಿ ಅಂದ್ರ ಒಂದು ಒಂದು ಸೊಲಿಗೆ ಹಾಲು ಕೊಟ್ರವ್ರು. ಅಂತ ಹಾಲು ಮತ್ತು ಸಮಾಜ ಇವತ್ತ ಅಂಥವ್ರಿಗೆ ಹೊಡಿತೀರಪ್ಪ ಅಂದ್ರೆ ಅವ್ರ ಉಪಜೀವನ, ಅವರು ಜೀವನನೇ ಕುರಿ ಮೇಲೆ ನಡೀತದ. ನಂದೊಂದು ಇನ್ನೊಂದು ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕ ಸರ್ಕಾರದಾಗ ಸಿದ್ದರಾಮಯ್ಯ ಸಾಹೇಬರು ಒಂದು ಹಾಲು ಮತ್ತು ಸಮಾಜದಿಂದ ಬಂದಂಗ ಆ ಊರ್ ಬಿಟ್ಟು ಊರಿನ ಕುರಿ ಮೇಯ್ಸಕ್ ಹೋತಾರ, ಅವ್ರಿಗೆ ಸೇಫ್ಟಿ ಮಾಡ್ಕೊಡ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ಒಂದೊಂದು ಕೈ ಮುಗಿದು ವಿನಂತಿ ಅದ. ಯಾಕಪ್ಪ ಅಂದ್ರ ಅವರು ಮಕ್ಕೊಂದ್ರ ಕುರಿ ಕಳ್ಕೊಂಡು ಕದ್ಕೊಂಡು ಹೋಗ್ತಾರ. ನಾವೆಲ್ಲ ಸೋಷಿಯಲ್ ಮೀಡಿಯಲ್ಲಿ ನೋಡ್ತೇವು. ಅವು ಒಂದು ಕುರಿ ಒಯ್ದ್ರಪ್ಪ ಅಂದ್ರೆ ಅವ್ರ ಅರ್ಧ ಜೀವನ ಹೋಗ್ತದ. ಹತ್ತತ್ತು ಕುರಿ ಒಯ್ತಾರ, ಗಾಡಿ ತುಂಬ್ಕೊಂಡು ಹೋಗ್ತಾರ ಮಕ್ಕೊಂದಕ್ಕಾರ. ಅದಕ್ಕ ಅವ್ರ ಗಾಡಿ ಅವ್ರ ಎಲ್ಲಿ ರಾತ್ರಿ ನಿಂದಿರ್ತಾರಪ್ಪ ಅಂದ್ರೆ ಅಂತಲ್ಲ ಅವ್ರಿಗೆ ಒಂದು ಏನಾರ ಒಂದು ಸೇಫ್ಟಿ ಕೊಡ್ಬೇಕು. ಸೇಫ್ಟಿ ಅಂದ್ರ ಒಂದು ಹಿಂಗ್ ಗೌರ್ಮೆಂಟ್ದಿಂದ ಅವ್ರಿಗೆ ಏನಾರ ಒಂದು ಗಾಡಿ ಒಳಗೆ ಬೆಳ ರಾತ್ರಿ ಕುರಿ ನಿತ್ತಪ್ಪ ಅಂದ್ರೆ ಒಂದು ಟೆಂಪೋ ಬರ್ತದ, ಎಲ್ಲ ಓಪನ್ ಜಾಳಿ ಹಂಗ ಅಂತ ಟೆಂಪೋ ಅವ್ರಿಗೆ ಅವ್ರಿಗೆ ಹಾಲು ಮತ್ತು ಸಮಾಜದವರಿಗೆ, ಕುರಿ ಕಾಯೋರಿಗೆ ಅವ್ರಿಗೆಲ್ಲ ಅಂತ ಒಂದು ಸುವಿಧಾ ಮಾಡಿಕೊಡ್ಬೇಕು ಮತ್ತು ಗೌರ್ಮೆಂಟ್ನಿಂದ ಅವ್ರಿಗೆ ಏನಾರ ಸೇಫ್ಟಿ ಕೊಡಬೇಕು ಅಂತ ಹೇಳಿ ನಾನು ಈ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ಪದೇ ಪದೇ ನೋಡ್ತಿರ್ತೇವೆ ನಾವು ಕುರಿ ಕಳ್ತನ ಆಗೋದು, ಕುರಿ ಹಾಲು ಮತ್ತು ಕುರಿ ಹೊಡೆಯೋರು, ಒಂದು ಮೂಕ್ ಪ್ರಾಣಿ ಅದ, ಏನು ಒಂದು ಎಂತ ಲುಸ್ಕಾನ ಮಾಡೈತಿ ಹೊಡ್ಲಿಕ್ಕ. ಅದಕ್ಕಾಗಿ ಇನ್ನೊಮ್ಮೆ ಇಂಥ ಇಂಥ ಯಾರು ಮಾಡಬಾರ್ದು ಮಾಡ್ಲಾರ್ದಂಗ ಡಿಪಾರ್ಟ್ಮೆಂಟ್ಗೆ ನನ್ನೊಂದು ಕೈ ಮುಗಿದು ವಿನಂತಿ ಅದ. ಆ ಮಗನಿಗೆ ಕಾನೂನ ಕ್ರಮ, ಸಂವಿಧಾನ ಏನದ ಅನ್ನೋದು ಅಂತದ್ದು, ಅವ ಯಾರು ಹಾಕಿರ್ಲಕ್ಕ, ಯಾವ ಸಮಾಜದವ್ರು ಹಾಕಿರ್ಲಕ್ಕ, ಅವನಿಗೆ ತಕ್ಕ ಪಾಠ ಆಗಬೇಕಂತೇಳಿ ಎಲ್ಲರಿಗೆ ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ತೆ, ಜೈ ಭೀಮ್.